ನಮಸ್ಕಾರ ಸ್ನೇಹಿತರೆ, ಕಲಿಯುಗ ಯಾರನ್ನೇ ಕೇಳಿದ್ರೂ ಕೂಡ, ಎಲ್ಲೇ ಓದಿದ್ರೂ ಕೂಡ ಕಲಿಯುಗ ಕೆಟ್ಟ ಯುಗವಂತ ಹೇಳ್ತಾರೆ. ಹಾಗೂ ಕಲಿಯುಗ ಅಂತ್ಯ ಯಾವಾಗ ಅಂತ ಕೇಳಿದರೆ ಅದಕ್ಕೆ ಯಾರ ಹತ್ರನೂ ಉತ್ತರ ಇಲ್ಲ. ಆದರೆ ಕಲಿಯುಗದ ಅಂತ್ಯದ ಬಗ್ಗೆ ನಾನಿಂದು ನಿಮಗೆ ಮಾಹಿತಿಯನ್ನು ನೀಡೋದಿಲ್ಲ. ಆದರೆ ಕಲಿಯುಗ ಹೇಗೆ ಪ್ರಾರಂಭ ಆಯಿತು ಹಾಗೂ ಕಲಿಯುಗದಲ್ಲಿ ಒಂದು ಹೆಸರಿದೆ kali ಅಂತ. ಈ kali ಈ ಒಂದು ಕಲಿಯುಗ ಪ್ರಾರಂಭ ಮಾಡೋದಕ್ಕೆ ಕಾರಣವಾದರೂ ಏನು ಹಾಗೂ ಯಾವುದು ಒಂದು ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆ ಇದಾಗಿದೆ ಅಂತ ನಾನು ನಿಮಗೆ ತಿಳಿಸ್ತೇನೆ. ಹಾಗಾದರೆ ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಕಲಿಯುಗ ಪ್ರಾರಂಭ ಹೇಗಾಯಿತು ಅಂತ ನಾನು ಹೇಳೋಕ್ಕಿಂತ ಮುಂಚೆ ಮಹಾಭಾರತದ ಕೆಲವೊಂದು ಘಟನೆಗಳನ್ನು ನಾನಿಲ್ಲಿ ನಿಮಗೆ ತಿಳಿಸ್ತೇನೆ. ಸ್ನೇಹಿತರೆ, ಮಹಾಭಾರತದ ಕಥೆಯನ್ನು ತೆಗೆದುಕೊಂಡಾಗ ಅಲ್ಲಿ ಹಲವಾರು ಯೋಧರ ಬಗ್ಗೆ ನಮಗೆ ಕಣ್ಮುಂದೆ ಬರ್ತಾರೆ ಹಾಗೂ ನಾವು ಓದಿರ್ತೇವೆ. ಆದರೆ ಪರೀಕ್ಷಿತ ರಾಜನೂ ಕೂಡ ಮಹಾನ್ ಯೋಧನಾಗಿದ್ದನು ಹಾಗೂ ಅಷ್ಟೇ ಸರಳ ಹಾಗೂ ಸ್ವಾಭಾವಿಕವಾದಂತಹ ರಾಜನಾಗಿದ್ದ. ಹೌದು, ಅಭಿಮನ್ಯು ಹಾಗೂ ಉತ್ತರೆಗೆ ಜನಿಸಿದಂತಹ ಮಗ ಪರೀಕ್ಷಿತ. ಮುಂದೆ ಕುರುಕ್ಷೇತ್ರ ಯುದ್ಧವಾದಂಥ ನಂತರ ಪಾಂಡವರು ಪರೀಕ್ಷಿತ ರಾಜನ ಹತ್ರ ತಮ್ಮ ಎಲ್ಲ ಅಧಿಕಾರವನ್ನು ಹಸ್ತಾಂತರ ಮಾಡಿ ತಾವು ಸ್ವರ್ಗಕ್ಕೆ ತೆರಳುತ್ತಾರೆ. ಅದೇ ರೀತಿ ಪರೀಕ್ಷಿತ ರಾಜ ಹಸ್ತಿನಾಪುರವನ್ನು ತನ್ನ ಒಂದು ಅಧಿಕಾರದಲ್ಲಿ ನಡೆಸಿದ್ರೂ ಕೂಡ ಪ್ರಜೆಗಳ ಸುಖ ಹಾಗೂ ಸಂಪತ್ತು ಹಾಗೂ ಅವರ ದುಃಖಕ್ಕೆ ಪ್ರತಿಕ್ರಿಯೆಯನ್ನು ನೀಡುವಂತಹ ಎಲ್ಲ ಗುಣಗಳನ್ನು ಪರೀಕ್ಷಿತ ರಾಜ ತೆಗೆದುಕೊಂಡಿದ್ದ ಹಾಗೂ ಅಷ್ಟೇ ದಯಾಮಯಿ ಆಗಿದ್ನು. ಪರೀಕ್ಷಿತ ರಾಜ ದಯೆ, ನ್ಯಾಯ ಹಾಗೂ ಲೋಕೋಪಕಾರ ಹಾಗೂ ಕಲ್ಯಾಣ ಯೋಜನೆಗಳ ಬಗ್ಗೆ ಇತರ ರಾಜ್ಯಗಳು ಹಾಗೂ ತನ್ನ ರಾಜ್ಯದ ಬಗ್ಗೆ ಅನೇಕ ಆಕಾಂಕ್ಷೆಯನ್ನು ಹೊಂದಿರುವಂತಹ ರಾಜನಾಗಿರ್ತಾನೆ. ಒಂದು ದಿನ ಪರೀಕ್ಷಿತ ರಾಜ ತನ್ನ ಅರಮನೆ ಹಾಗೂ ತನ್ನ ರಾಜ್ಯದ ಬಗ್ಗೆ ವಿಚಾರ ಮಾಡೋದಕ್ಕಂತ ತನ್ನ ನಗರದ ಬೀದಿ ಬೀದಿಗಳಲ್ಲೂ ಕೂಡ ಸಂಚಾರವನ್ನು ಕೈಗೊಳ್ತಾನೆ. ಸಂಚಾರವನ್ನು ಕೈಗೊಂಡಾಗ ಅಲ್ಲಿ ಅಹಿತಕರ ಘಟನೆಗಳು ಕೆಲವೊಂದು ಕಾಣ್ತಾನೆ ಹಾಗೂ ಕೆಲವೊಂದು ತೊಡಕುಗಳು ಅಲ್ಲಿ ಅವನಿಗೆ ಕಾಣಿಸುತ್ತೆ. ಹಿಂಸೆ ಆಗಿರ್ಬೋದು ಹಾಗೂ ಅನ್ಯಾಯವಾಗಿರ್ಬೋದು. ಈ ಎಲ್ಲ ಕಾರಣಕ್ಕೂ ಯಾರು ಕಾರಣ ಅಂತ ಕೇಳಿದಾಗ ಅಲ್ಲಿನ ಜನ ಇದೆಲ್ಲದಕ್ಕೂ ಕಾರಣ ಒಬ್ಬ ರಾಕ್ಷಸ ನಮ್ಮ ರಾಜ್ಯದಲ್ಲಿ ಬಂದಿದ್ದಾನೆ, ಆ ಒಬ್ಬ ರಾಕ್ಷಸನಿಂದ ಎಲ್ಲ ಘಟನೆಗಳು ಆಗ್ತಾ ಇವೆ ಅಂತ ಹೇಳಿದಾಗ, ಹಾಗಾದರೆ ಆ ರಾಕ್ಷಸನನ್ನ ಕರೆಸಿ ಅಂತ ಕೇಳ್ತಾನೆ ಪರೀಕ್ಷಿತ ರಾಜ. ಹೇಳಿದಾಗ ಆ ರಾಕ್ಷಸ ಬೇರೆ ಯಾರೂ ಅಲ್ಲ, ಆ ರಾಕ್ಷಸ kali ಆಗಿರ್ತಾನೆ. ಅಷ್ಟಕ್ಕೂ kali ಹೇಗೆ ಜನಿಸಿದ ಅಂತ ಹೇಳೋದಾದ್ರೆ, ಬ್ರಹ್ಮನ ಕೆಳಭಾಗದ ದೇಹದಿಂದ ತ್ಯಾಜ್ಯ ಒಂದು ಭೂಮಿ ಮೇಲೆ ಬೀಳುತ್ತೆ. ಆ ಭೂಮಿ ಮೇಲೆ ಬಿದ್ದು ವಿಸ್ತಾರವಾಗುತ್ತೆ. ಆ ವಿಸ್ತಾರದಿಂದ ಹುಟ್ಟಿದಂಥವನೇ kali ರಾಜ.
ನೀವು ಕಣ್ಮುಂದೆ ಕಣ್ಮುಚ್ಚಿ ವಿಕಾರವಾಗಿ ಒಂದು ಮುಖವನ್ನು ನೆನಪಿಸಿಕೊಂಡಾಗ ಅದಕ್ಕಿಂತನೂ ಕೂಡ 10 ಪಟ್ಟು ವಿಕಾರವಾಗಿ ಇದ್ದಂತಹ ವ್ಯಕ್ತಿ ಕಲಿರಾಜನಾಗಿರ್ತಾನೆ. ಅಂತಹ ಒಬ್ಬ ದೈತ್ಯ ರಾಕ್ಷಸ kali. ಹಾಗೂ ಕಲಿಯುಗದ ಪ್ರಾರಂಭಕ್ಕೆ ಕಾರಣನೂ ಕೂಡ ಕಲಿನೇ. ಈ kali ಪರೀಕ್ಷಿತ ರಾಜನ ಮುಂದೆ ಬಂದು ನಿಂತ್ಕೊಳ್ತಾನೆ. ನಿಂತ್ಕೊಂಡು ದಯೆಯಿಂದ ಪರೀಕ್ಷಿತ ರಾಜನನ್ನು ನೋಡ್ತಾ ಇರ್ತಾನೆ. ಆಗ ಪರೀಕ್ಷಿತ ರಾಜ, ನೀನು ಇಲ್ಲೇಕೆ ಬಂದಿದ್ದೀಯಾ ಹಾಗೂ ನಿನಗೆ ಇಲ್ಲಿರಲು ಅನುಮತಿ ಇಲ್ಲ ಅಂತ ಈ ಎಲ್ಲ ಮಾತುಗಳನ್ನು ಹೇಳಿದಾಗ, ಇಲ್ಲವಾದರೆ ನೀನು ಯುದ್ಧಕ್ಕೆ ಸಿದ್ಧವಾಗುವಂತ ಹೇಳ್ತಾರೆ. ಆಗ kali, ಮಹಾರಾಜ, ನಾನು ನಿರಾಶ್ರಿತವಾಗಿ ಬಂದಿದ್ದೇನೆ, ನನಗೆ ವಾಸಿಸಲು ಸೂಕ್ತವಾದಂತಹ ಸ್ಥಳವನ್ನು ಕೊಡಿ, ಆಗ ನಾನು ಇರ್ತೇನೆ ಅಂತ ಹೇಳಿದಾಗ, ಆಗ ಕಲಿಗೆ ಪರೀಕ್ಷಿತ ರಾಜ ಹಲವಾರು ಸ್ಥಳಗಳನ್ನು ಸೂಚನೆ ಮಾಡ್ತಾರೆ. ವಜ್ರದ ಒಂದು ಕೊಠಡಿಯಲ್ಲಿ ಆಗಿರ್ಬೋದು, ಹಾಗೂ ಆಹಾರವಿರುವಂತಹ ಕೊಠಡಿಯಲ್ಲಿ ಆಗಿರ್ಬೋದು, ಹಾಗೂ ಏನು ಬೇಕೋ ಆ ಒಂದು ಎಲ್ಲ ಉಪಚಾರವನ್ನು ಮಾಡಿದ್ರೂ ಕೂಡ ಕಲಿಗೆ ಸೂಕ್ತವಾದಂತಹ ಸ್ಥಳ ಸಿಗೋದಿಲ್ಲ. ಆಗ ಪರೀಕ್ಷಿತ ರಾಜನಿಗೆ ಒಂದು ತೊಂದರೆ ಆಗುತ್ತೆ, ಎಲ್ಲೂ ಕೂಡ ಸೂಕ್ತವಾದಂತಹ ಸ್ಥಳ ಆಯ್ಕೆ ಮಾಡ್ತಾ ಇಲ್ಲ kali ಅಂತ. ಆಗ ಪರೀಕ್ಷಿತ ರಾಜನಿಗೆ ಕೋಪ ಬಂದಾಗ kali ಹೇಳ್ತಾನೆ, ನಾನು ಸತ್ಯಯುಗ, ತ್ರೇತಾಯುಗ ಹಾಗೂ ದ್ವಾಪರ ಎಲ್ಲ ಯುಗಗಳನ್ನು ನಾನು ನೋಡಿದ್ದೇನೆ. ಈಗ ಮುಂದಿನ ಯುಗ ಕಲಿಯುಗ ನಾನೇ ಪ್ರಾರಂಭ ಮಾಡಬೇಕು, ಹಾಗೂ ಪ್ರತಿ ಯುಗಕ್ಕೂ ಅದರದೇ ಆದ ನಿರ್ದಿಷ್ಟ ಸಮಯ ಇದೆ. ದ್ವಾಪರ ಯುಗದ ನಂತರ ಈಗ ನನ್ನ ಸಮಯ, ನಾನು ಕಲಿಯುಗದ ರಾಜ kali ಅಂತ ಹೇಳಿದಾಗ ರಾಜ ಪರೀಕ್ಷಿತ ಈ ಎಲ್ಲ ಮಾತುಗಳನ್ನು ಒಪ್ಕೊಳ್ತಾನೆ. ಹಾಗೂ ಕಲಿಗೆ ವಾಸಿಸಲು ಸೀಮಿತವಾದ ಜಾಗವನ್ನು ನೀಡ್ತಾನೆ. ಆ ಸ್ಥಳ ಯಾವುದು ಅಂತ ಅಂದರೆ ಅದು ಪರೀಕ್ಷಿತ ರಾಜನ ಚಿನ್ನದ ಕಿರೀಟದಲ್ಲಿ ಹೋಗಿ ಕಲಿಯು ಕುಳಿತುಕೊಂಡ್ಬಿಡ್ತಾನೆ. ಹೌದು, ರಾಜನ ಬುದ್ಧಿಶಕ್ತಿ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರಲು ಅಲ್ಲಿ ಪ್ರಾರಂಭ ಮಾಡ್ತಾನೆ. ಹಾಗೂ ಕಲಿಯುಗದ ಪ್ರಭಾವದಿಂದ ರಾಜನ ನಡವಳಿಕೆ ಕೂಡ ಅಲ್ಲಿ ಬದಲಾಗ್ತಾ ಬಂತು. ಹೌದು, ಕಲಿಯುಗ ಅಥವಾ ಕಲಿಯಿಂದ ಪರೀಕ್ಷಿತ ರಾಜನ ನಡವಳಿಕೆ ಕೂಡ ಅಲ್ಲಿ ಬದಲಾಗ್ತಾ ಬಂತು. ಅದು ಯಾವ ರೀತಿ ಬದಲಾಯ್ತಂದ್ರೆ, ಪರೀಕ್ಷಿತ ರಾಜ ಒಮ್ಮೆ ಕಾಡಿನಲ್ಲಿ ಒಂದು ಆಶ್ರಯವನ್ನ ಕಾಣೋದಕ್ಕೆ, ಹಸಿವು ಹಾಗೂ ನೀರಡಿಕೆಯನ್ನ ತನ್ನ ದಣಿವನ್ನ ನೀಗಿಸೋದಕ್ಕೆ ಒಂದು ಆಶ್ರಮವನ್ನ ನೋಡ್ತಾನೆ. ಆ ಆಶ್ರಮದಲ್ಲಿ ಶ್ರಮಿಕ ಎನ್ನುವ ಋಷಿ ತಪಸ್ಸಿಗೆ ಕುಳಿತಿರ್ತಾರೆ. ಹಾಗೂ ಋಷಿಗಳಿಗೆ ನಮಸ್ಕಾರವನ್ನ ಮಾಡಿ ನೀರು ಕುಡಿಯೋದಕ್ಕಾಗಿ ನೀರನ್ನ ಕೇಳ್ತಾನೆ. ಆದರೆ ಋಷಿಗಳು ಧ್ಯಾನದಲ್ಲಿ ಮಗ್ನರಾಗಿರೋದ್ರಿಂದ ಮೌನವಾಗೇ ಇರ್ತಾರೆ. ಇದನ್ನು ನೋಡಿದಂತಹ ರಾಜನಿಗೆ ತುಂಬ ಕೋಪ ಬಂದು ಅಲ್ಲಿಂದ ಹೊರಟಲು ಸಿದ್ಧನಾಗ್ತಾನೆ. ಕೆಲವು ಹೆಜ್ಜೆಗಳು ನಡೆದ ನಂತರ ರಾಜನು ನೆಲದ ಮೇಲೆ ಸತ್ತ ಹಾವನ್ನ ನೋಡ್ತಾನೆ. ಕಲಿಯು ರಾಜನ ಹಸಿವು ಮತ್ತು ಬಾಯಾರಿಕೆಯನ್ನ ಹೆಚ್ಚು ಮಾಡುತ್ತೆ. ಇನ್ನು ಆಗ ಪರೀಕ್ಷಿತ ರಾಜನು ಹಾವನ್ನು ದಾರಿಯಿಂದ ತೆಗೆದುಹಾಕಲು ತನ್ನ ಕತ್ತಿಯನ್ನು ಬಳಸಿ ಗಾಳಿಯಲ್ಲಿ ಹಿಂದೆ ನೂಕ್ಬಿಡ್ತಾನೆ. ಆ ಹಾವು ಗಾಳಿಯಲ್ಲಿ ಹೋಗಿ ಅವಂತೂ ಕೂತಂತಹ ಋಷಿಗಳ ಕುತ್ತಿಗೆ ಮೇಲೆ ಹೋಗಿ ಬಿದ್ದುಬಿಡುತ್ತೆ. ಅಂದರೆ ಸೊಕ್ಕಿಂದ ಪರೀಕ್ಷಿತ ರಾಜ ಆ ಹಾವನ್ನು ಎಸೆದ್ಬಿಡ್ತಾನೆ. ಮೂಲ ಕಾರಣ ಆ ಒಂದು ಕಲಿಯ ಪ್ರಭಾವದಿಂದ. ಆಗ ಋಷಿಯ ಮಗ ಶೃಂಗಿ ಅಂತ ಇರ್ತಾರೆ. ಅವರು ಬಂದು, ನೀವು ಈ ರೀತಿ ಪರೀಕ್ಷಿತ ರಾಜ, ನೀವು ಈ ರೀತಿ ತಪ್ಪು ಮಾಡಿದ್ದೀರಾ, ನೀವು 7 ದಿನ ತಪಸ್ಸಿಗೆ ಕುಳಿತುಕೊಳ್ಬೇಕು ಅಂತ ಹೇಳಿದ ನಂತರ ಆ 7 ದಿನ ಪರೀಕ್ಷಿತ ರಾಜ ತಪಸ್ಸಿಗೆ ಕುಳಿತುಕೊಳ್ಳೋದಿಲ್ಲ, ಅದು ಸಾಧ್ಯನೂ ಕೂಡ ಆಗೋದಿಲ್ಲ. ನಂತರ ತಕ್ಷಕ ಸರ್ಪವು ಬಂದು ರಾಜ ಪರೀಕ್ಷಿತನಿಗೆ ಕಚ್ಚಿ ಬಿಡುತ್ತೆ. ನಂತರ ಪರೀಕ್ಷಿತ ರಾಜ ಸಾವನ್ನಪ್ತಾನೆ. ರಾಜನ ಕಿರೀಟದ ಮೇಲೆ ಕುಳಿತಿದ್ದ ಕಲಿಗೆ ರಾಜಮರಣ ಹೊಂದಿದ ನಂತರ ಜಾಗವಿಲ್ಲದೆ ಭೂಮಿ ಮೇಲೆ ವಾಸ ಮಾಡೋದಕ್ಕಂತ ಅಂದಿನಿಂದ ಪ್ರಾರಂಭ ಮಾಡ್ತಾನೆ. ಅಂದರೆ ಕಲಿಯು ಕಲಿಯುಗದ ಪ್ರಾರಂಭವನ್ನು ಪರೀಕ್ಷಿತ ರಾಜನ ಮರಣದ ನಂತರನೇ ಪ್ರಾರಂಭ ಮಾಡ್ತಾನೆ. ಅದರ ನಂತರವೇ ಕಲಿಯುಗ ಪ್ರಾರಂಭ ಆಯಿತು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಅದೇನೇ ಆಗಿರಲಿ, ಕಲಿಯು ಅಂತ್ಯ ನಿಶ್ಚಿತ. ಭವಿಷ್ಯದಲ್ಲಿ ಕಲಿಯ ಅಂತ್ಯನೂ ಕೂಡ ನಿಶ್ಚಿತವಾಗಿದೆ. ಹಾಗೂ kalki ಅವತಾರ ಆಗಿ ಕಲಿಯ ಅಂತ್ಯವನ್ನು ಮಾಡ್ತಾನೆ ಅಂತ ಅನ್ನೋದು ಕೂಡ ಸತ್ಯ. ಸಪ್ತ ಚಿರಂಜೀವಿಗಳು ಕಾಯ್ತಾ ಇದ್ದಾರೆ ಕಲ್ಕಿಯ ಅವತಾರ ಯಾವಾಗ ಅಂತ. ಇದೆಲ್ಲದರ ನಡುವೆ ಕಲ್ಕಿಯ ಅವತಾರವಾಗುವುದು ನಿಜಾನ ಅಂತ ಪ್ರಶ್ನೆನೂ ಕೂಡ ಬರುತ್ತೆ. ಮಹಾವಿಷ್ಣುವಿನ 9 ಅವತಾರಗಳನ್ನು ನಾವು ಹೇಗೆ ನಂಬ್ತೇವೆ, ಅದೇ ರೀತಿ ಕಲ್ಕಿಯ ಅವತಾರವನ್ನು ನಾವು ಖಂಡಿತವಾಗಲೂ ನಂಬಲೇಬೇಕು. ಹಾಗೂ ಅಧರ್ಮ ಹೆಚ್ಚಾದಾಗೆಲ್ಲ ಖಂಡಿತವಾಗಲೂ kalki ಬಂದು ಕಲಿಯನ್ನು ನಾಶ ಮಾಡಿ ಮುಂದೆ ಬೇರೊಂದು ಯುಗವು ಪ್ರಾರಂಭ ಆಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ನಾನು ನಿಮಗೆ ಸಿಗ್ತೇನೆ. ಧನ್ಯವಾದಗಳು.